ವೀಕ್ಷಕರೇ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಕನ್ನಡ ಸರ್ಕಾರಿ ಶಾಲೆಗಳು ಕುಂಟು ನೆಪವನ್ನು ಹೇಳ್ಕೊಂಡು ಬಾಗಿಲನ್ನು ಹಾಕ್ತಿವೆ. ಆದರೆ ಇಲ್ಲೊಬ್ಬರು ಸರ್ಕಾರಿ ಶಾಲೆ ಉಳಿಸ್ಬೇಕು, ಬೆಳೆಸಬೇಕು ಎಂದು ಶಾಲೆಗೆ ಲಕ್ಷ ಲಕ್ಷ ಹಣ ಕೊಟ್ಟು ಕಟ್ಟಡವನ್ನು ಕಟ್ಟಿಸ್ತಿದ್ದಾರೆ. ತಾನು ಕಲಿತ ಶಾಲೆ, ತನ್ನ ತಂದೆ ಶಿಕ್ಷಕನಾಗಿ ಕೆಲಸ ಮಾಡಿದ ವಿದ್ಯಾದೇಗುಲಕ್ಕೆ ಒಂದು ನೆನಪಿನ ಕಾಣಿಕೆ ಎಂದು ಕಟ್ಟಡ ನಿರ್ಮಿಸಿ ಕೊಡ್ತಿದ್ದಾರೆ. ಆ ಶಾಲೆಯ ಹಳೆಯ ವಿದ್ಯಾರ್ಥಿಯ ನಿಸ್ವಾರ್ಥದ ಕೊಡುಗೆಯ ಕುರಿತು ನಾವು ನಿಮಗೊಂದು ಸ್ಟೋರಿಯನ್ನು ಹೇಳ್ತೀವಿ, ಕೇಳಿ. ಹೌದು, haveri ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ thumminakatti ಗ್ರಾಮದಲ್ಲಿರುವ ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಶತಮಾನೋತ್ಸವ ಪೂರೈಸಿದ್ದು ಹಲವು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಶಾಲೆಯ ಸ್ಥಿತಿ ಕಂಡು ಹಳೆಯ ವಿದ್ಯಾರ್ಥಿ ನಾಗೇಂದ್ರಪ್ಪ ಮಹಾಲಿಂಗಪ್ಪ ಕರ್ಜಿ ಅವರು ಹೆತ್ತವರ ನೆನಪಿನಲ್ಲಿ ಸುಮಾರು ಆರು ಲಕ್ಷ ವೆಚ್ಚದಲ್ಲಿ ಕಟ್ಟಡ ನಿರ್ಮಿಸುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಸಾವಿರದ ಎಂಟುನೂರ ಎಂಬತ್ತಾರರಲ್ಲಿ ಆರಂಭವಾದ ಶಾಲೆ ಇದಾಗಿದ್ದು ಸದ್ಯ ಒಂದು ನೂರ ಎಪ್ಪತ್ತು ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಎರಡು ವರ್ಷಗಳ ಹಿಂದೆ ಹಳೆಯ ಕಟ್ಟಡ ನೆಲಸಮವನ್ನು ಮಾಡಲಾಗಿದೆ. ಅದೇ ಸ್ಥಳದಲ್ಲಿ ನಾಲ್ಕು ಹೊಸ ಕೊಠಡಿಗಳನ್ನು ಕಟ್ಟಿಸಲಾಗ್ತಿದೆ. ಒಂದು ಕೊಠಡಿ ಅಡುಗೆಗೆ, ಇನ್ನೊಂದು ಕಚೇರಿಗೆ ಹಾಗೂ ಉಳಿದ ಎರಡು ಕೊಠಡಿಗಳನ್ನು ತರಗತಿಗಳಿಗೆ ಬಳಸಿಕೊಳ್ಳಲಾಗ್ತಿದೆ.
ಈ ನಾಗೇಂದ್ರಪ್ಪ ಎಫ್ ಕರ್ಜಿಗೆ ಅವರು ನಮ್ಮ ಶಾಲೆಗೆ ಈ ಒಂದು ತ ಒಂದು ಕಚೇರಿಗಳ ಅಂದರೆ ಆಡಳಿತ ಒಂದು ಕಚ ಕೊಠಡಿಯನ್ನು ಕಟ್ಟಿಸ್ತಾ ಇದ್ದಾರೆ. ಇದರಿಂದ ನಮ್ಮ ಶಾಲೆಗೆ, ನಮ್ಮ ಊರಿಗೆ, ನಮ್ಮ ಇದಕ್ಕೆ ಒಳ್ಳೆಯದಾಗ್ತಾ ಇದೆ. ಇದನ್ನು ನೋಡಿ ಎಲ್ಲ ಹಳೆ ವಿದ್ಯಾರ್ಥಿಗಳು ಒಂದು ಪ್ರೇರಣೆ ಹೊಂದಿ ನಮ್ಮ ಶಾಲೆಗೆ ದೊಡ್ಡ ಶಾಲೆ ಅಂತ ಹೆಸರಿದೆ ಈ ಶಾಲೆಗೆ. ಈ ದೊಡ್ಡ ಶಾಲೆನ ಇನ್ನೂ ಒಳ್ಳೆಯದಾಗಿ, ಇನ್ನೂ ದೊಡ್ಡದಾಗಿ ಕಟ್ಟಿಸ್ಬೇಕು. ಎಲ್ಲರೂ ಪ್ರೇರಣೆಯಿಂದ ಮುಂದೆ ಬರಬೇಕು. ಮುಂದೆ ಬಂದರೆ ನಮ್ಮ ಶಾಲೆ ನಮ್ಮ ಊರಿಗೆ ಒಳ್ಳೆಯದಾಗ್ತೈತಿ. ನಮ್ಮ ಮತ್ತು ಈ ಒಂದು ಕಟ್ಟಿಸ್ತಾ ಇರುವ ನಮ್ಮ ನಾಗೇಂದ್ರಪ್ಪ ಎಂ ಕರ್ಜಿ ಸರ್ಗೆ ಆ ದೇವರ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಅವರಲ್ಲಿ ಕೇಳ್ಕೊಳ್ತೀನಿ. ನಮ್ಮ ತಂದೆ ತಾಯಿಗೂ ಸಹಿತ ಚಿರಶಾಂತಿಯನ್ನು ಕೊಡಲಿ ಅಂತ ಅವರಲ್ಲಿ ಕೇಳಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಇದು ಸ್ಫೂರ್ತಿ. ಆಮೇಲೆ ಎಲ್ಲ ಮಕ್ಕಳು ಈ ಒಂದು ಗೋರ್ಮೆಂಟ್ ಶಾಲೆಯಲ್ಲೇ, ಸರ್ಕಾರಿ ಶಾಲೆಯಲ್ಲೇ ಓದೋದ್ರಿಂದ ಇಲ್ಲಿ ಎಲ್ಲ ಶಿಕ್ಷಕರು ಸಹಿತ ಒಂದು ವಿದ್ಯಾವಂತರಾಗಿ, ಅಂದರೆ ಡಿಗ್ರಿ ವಿದ್ಯಾವಂತರಾಗಿ ಮತ್ತು ಒಂದು ಎಜುಕೇಷನ್ ಮೂಲಕ ಬಂದಿರ್ತಾರೆ ಇಲ್ಲಿ. ಹಂಗಾಗಿ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಒಂದು ವಿದ್ಯಾರ್ಹತೆ ವಿದ್ಯಾವನ್ನು ಕೊಡುವಂಥ ಸಾಧ್ಯತೆ ಇಲ್ಲಿ ಇರುತ್ತೆ ಬೆ ಎಲ್ಲಿ ಗೋರ್ಮೆಂಟ್ ಸ್ಕೂಲಲ್ಲಿ. ಹಂಗಾಗಿ ಎಲ್ಲ ವಿದ್ಯಾರ್ಥಿಗಳು ಇಲ್ಲೇ ನಮ್ಮ ಗೋರ್ಮೆಂಟ್ ಸ್ಕೂಲಲ್ಲಿ ಓದೋದ್ರಿಂದ ಈಗ ನಾವು ಮತ್ತು ಸರ್ಗಳು ಹೆಂಗೆ ಎಲ್ಲಾನು ಈ ಒಂದು ಗೋರ್ಮೆಂಟ್ ಸ್ಕೂಲಲ್ಲೇ ಓದಿ ನೌಕರಿನ ತೊಗೊಂಡಿದ್ದೀವಿ. ಅದೇ ಥರ ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಸಹಿತ ಇಲ್ಲಿ ಓದಿ ನೌಕರಿನ ತಗೋಬೇಕು, ಊರಿಗೆ ಮತ್ತು ಶಾಲೆಗೆ ಒಳ್ಳೆಯ ಕೀರ್ತಿಯನ್ನು ತರಬೇಕು ಅಂತೇಳಿ ಅವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಮತ್ತು ಎಲ್ಲ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಇನ್ನೂ ಹೆಚ್ಚಿನ ಒಂದು ಸಹಾಯಧನವನ್ನು ಮಾಡೋದ್ರಿಂದ ನಮ್ಮ ದೊಡ್ಡ ಶಾಲೆ ಇನ್ನೂ ನಮ್ಮ thumminakattiಗೆ ಹೆಸರುವಾಸಿಯಾಗುವಂಥ ಆಗಲಿ ಅಂತ ಅವರಲ್ಲಿ ಬೇಡ.
ತಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಾ ಕಬ್ಬಾರ್ ಅಂತ.
ಶಾಲೆಗೆ ಕೊಠಡಿಗಳ ಅಗತ್ಯವಿರುವ ಮಾಹಿತಿ ತಿಳಿದ ಹಳೆಯ ವಿದ್ಯಾರ್ಥಿಯೂ ಆದ ನಿವೃತ್ತ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ನಾಗೇಂದ್ರಪ್ಪ ಕರ್ಜಗಿ ತಾಯಿ ಅಕ್ಕನಾಗಮ್ಮ ಹಾಗೂ ತಂದೆ ಮಹಾಲಿಂಗಪ್ಪ ಅವರ ನೆನಪಿನಲ್ಲಿ ಆರು ಲಕ್ಷ ವೆಚ್ಚದಲ್ಲಿ ಶಾಲಾ ಕಚೇರಿ ಕೊಠಡಿ ನಿರ್ಮಿಸುತ್ತಿದ್ದಾರೆ. ಇವರ ಕೆಲಸಕ್ಕೆ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಶಿಕ್ಷಕರು ಸಹಕರಿಸಿದ್ದಾರೆ. ತಮ್ಮ ತಂದೆ ಇದೇ ಶಾಲೆಯಲ್ಲಿ ಶಿಕ್ಷಕರಾಗಿ ಹದಿನೈದು ವರ್ಷ ಕೆಲಸ ಮಾಡಿದ್ದಾರೆ. ನಾನು ಇದೇ ಶಾಲೆಯಲ್ಲಿ ಓದಿದ್ದೇನೆ. ಕೊಠಡಿಯನ್ನು ನಿರ್ಮಿಸುವಂತೆ ಎಸ್ ಡಿ ಎಂ ಸಿ ಸದಸ್ಯರು ಹಾಗೂ ಶಿಕ್ಷಕರು ಕೋರಿದರು. ಅವರ ಮನವಿಗೆ ಒಪ್ಪಿ ಕಟ್ಟಡವನ್ನು ನಿರ್ಮಿಸುತ್ತಿದ್ದೇವೆ ಎಂದು ನಾಗೇಂದ್ರಪ್ಪ ಹೇಳಿದರು.
ತಂದೆಯವರಿಗೋಸ್ಕರ ನಮ್ಮ ತಂದೆ ತಾಯಿ ಹೆಸರು ಈ ಊರಲ್ಲಿ ಅವರು ಇಲ್ಲಿ ಕಷ್ಟಪಟ್ಟು ನಮ್ಮನ್ನೆಲ್ಲ ವಿದ್ಯಾಭ್ಯಾಸ ಮಾಡಿಸಿದ್ದಾರೆ. ಅವ್ರ ಹೆಸರು ಈ ಊರಲ್ಲಿ ಇರಲಿ ಅನ್ನೋ ಉದ್ದೇಶಕ್ಕೆ ಅವ್ರ ಹೆಸರು ಮೇಲೆ ಆಫೀಸ್ ರೂಮ್ ಕಟ್ಟಿಸ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಎಷ್ಟು ಎಷ್ಟು ಕ ಒಂದು ಎಷ್ಟು ವೆಚ್ಚ ಆಗ್ಬೋದು ಇದಕ್ಕೆ?
ಒಂದು ಐದರಿಂದ ಆರು ಲಕ್ಷ ಆಗ್ಬೋದು ರೀ ಅಂದಾಜು.
ಹ್ಞೂ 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 ನಿಮ್ಮ ತಂದೆಯವರು ಇದೇ ಶಾಲೆಯಲ್ಲಿ ಇರ್ತಾರೆ?
ಇದೇ ಶಾಲೆಯಲ್ಲೇ
ಹ್ಞೂ
ಶಿಕ್ಷಕರಾಗಿ ನಿವೃತ್ತಿ ಹೊಂದಿದ್ದಾರೆ ಇದೇ ಸ್ಕೂಲಲ್ಲಿ.
ಹ್ಞೂ ತಾವು ಇದೇ ಶಾಲೆಯಲ್ಲಿ ಕಲ್ತಿದ್ದು?
ನಾನು ಇದೇ ಶಾಲೆಯಲ್ಲಿ ಕಲ್ತಿದ್ದು. ನಮ್ಮ ತಂದೆಯವ್ರ ಕೈಯಾಗೂ ಕಲ್ತಿದ್ದೇವೆ. ನಮ್ಮ ಅಣ್ಣವರು ಇಲ್ಲೇ ಮೇಷ್ಟ್ರಾಗಿದ್ದರು.
ಹ್ಞೂ ಹ್ಞೂ
ನಮ್ಮ ದೊಡ್ಡಪ್ಪನ ಮಕ್ಕಳು ಅವರು ಇಲ್ಲೇ ಮೇಷ್ಟ್ರಾಗಿ ಅವರು ಅವ್ರ ಕೈಯಾಗೂ ಕಲ್ತಿದ್ದೇವೆ.
ಹ್ಞೂ ತಾವು ಯಾವ ವರ್ಷ ಯಾವ ವರ್ಷ sir?
Seventy four seventh class, seventy four.
ಹ್ಞೂ ಈಗ ಇವಾಗ ತಾವೇನಾಗಿದ್ದೀರಿ?
ನಾನು ಇಲ್ಲಿ ಎಸ್ ಎಸ್ ಎಲ್ ಸಿ ಊರಲ್ಲಿ ಮುಗಿಸಿದ ಮೇಲೆ ನಮ್ಮ ತಂದೆಯವರು ರಿಟೈರ್ ಆದರು.
ಹ್ಞೂ
ದಾವಣಗೆರೆಗೆ ಹೋಗಿ ಡಿಪ್ಲೊಮೊ ಸಿವಿಲ್ ಇಂಜಿನಿಯರಿಂಗ್ ಓದಿ ಆಗ ಸರ್ಕಾರಿ ಕೆಲಸಕ್ಕೆ ಸೇರಿದ್ವಿ.
ಹ್ಞೂ ಹ್ಞೂ ಯಾವಾಗ ಇದು ಇಲ್ಲಿ ಬಂದ ಬಂದಾಗ ನಿಮಗೆ ಭೇಟಿ ಕೊಟ್ಟ ನಂತರ ಇದು ಅನಿಸಿದ್ದ ಮನಸ್ಸಿಗೆ ಅಥವಾ?
ಇಲ್ಲ, ಮೊದಲಿಂದನೂ ಇತ್ತು. ನಮ್ಮ ತಂದೆಯವ್ರ ಹೆಸರು ಮೇಲೆ ಏನೋ ನಮ್ಮ ಈ ಊರಲ್ಲಿ ಅವರು ಹೆಸರು ಸುಮ್ಮ ಉಳಿಯಂಗೆ ಏನೋ ಒಂದು ಕಾರ್ಯ ಮಾಡಬೇಕು ಅನ್ನೋ ಇಚ್ಛೆ ಇತ್ತು.
ಹ್ಞೂ
ಅದು ಈಗ ಕೈಗೂಡ್ತಾ ಇದೆ. ಭಾಳ ಸಂತೋಷ.
ತಪ್ಪು ಪೂರ್ತಿ ಹೆಸರು?
ನಾಗೇಂದ್ರ ಎಂ ಕರ್ಜಿಗಿ.
ಕೊಠಡಿ ನಿರ್ಮಾಣದ ಬುನಾದಿ ಕೆಲಸ ಪ್ರಗತಿಯಲ್ಲಿದೆ. ಇನ್ನೇನು ಗುಣಮಟ್ಟ ಕಾಯ್ದುಕೊಂಡು ಕೊಠಡಿ ನಿರ್ಮಿಸಲಾಗ್ತಾ ಇದೆ. ಬಡ school ಸಹಾಯಕ್ಕೆ ನಿಂತಿರುವ ಹಳೆಯ ವಿದ್ಯಾರ್ಥಿಯ ಕೆಲಸಕ್ಕೆ ಇಡೀ ಗ್ರಾಮವೇ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ. ಕಿರಣ್ ಬಳ್ಳಾರಿಮಠ್, SHREE KARNATAKA, haveri.